ಈಗಾಗಲೇ ಜನಗಳ ಮೇಲೆ ತೆರಿಗೆ ಹೊರೆ ಬಂದಿದೆ.
ಇದು ನಿಮ್ಗೆ ಬೇಕಾಗಿ ತಂದಂತ ಬಿಲ್.
ಈಗಾಗಲೇ ಪೆಟ್ರೋಲು, ಡೀಸೆಲ್ಲು ಎಲ್ಲ ತೆರಿಗೆಯನ್ನ ಜಾಸ್ತಿ ಮಾಡಿದ್ದೀರಾ. ಮತ್ತೆ ಈ ದ್ವಿಚಕ್ರ ವಾಹನ ಮತ್ತು ಕಾರುಗಳ ಮೇಲೆ ಮತ್ತೆ ತೆರಿಗೆ ಹಾಕೋದು ಸರಿ ಇಲ್ಲ. ನೀವು ಸರ್ಕಾರನೇ ಕೊಡ್ಬೋದಲ್ಲ, ಅದಕ್ಕೆ ಸರ್ಕಾರನೇ ದುಡ್ಡು ಕೊಡ್ಬೋದು. ಈಗ ಬೆಳಗ್ಗೆ ನಾವು ಬಿಲ್ ಪಾಸ್ ಮಾಡ್ಕೊಟ್ರಿ, ಯಾವುದು ಕಾರ್ಮಿಕ ಇಲಾಖೆದು ಕಾಂಟ್ರಿಬ್ಯೂಷನ್, ಸರ್ಕಾರದಿಂದ ಕಾಂಟ್ರಿಬ್ಯೂಷನ್ ಇದೆ. ಇಲ್ಲಿ ಸರ್ಕಾರದ ಕಾಂಟ್ರಿಬ್ಯೂಷನ್ ಏನು ಮೆನ್ಷನ್ ಮಾಡಿಲ್ಲ ನೀವು. ಸರ್ಕಾರ ಕಾಂಟ್ರಿಬ್ಯೂಷನ್ ಏನು ಇಲ್ಲ. ಪಾಪ ಅನ್ಯಾಯವಾಗಿ ಅವರು two wheelers, four wheelers ಮೇಲೆ ಹಾಕ್ತಾ ಇದ್ದೀರಾ ಪದೇ ಪದೇ. ಈಗಾಗಲೇ ಹೊರೆ ಹಾಕ್ಬಿಟ್ಟಿದ್ದೀರಾ ಅವ್ರ ಮೇಲೆ, ಬರೆ ಹಾಕ್ಬಿಟ್ಟಿದ್ದೀರಾ, ಹೊರೆ ಅಲ್ಲ ಬರೆ ಹಾಕ್ಬಿಟ್ಟಿದ್ದೀರಾ. ಮತ್ತೆ ಬರೆ ಹಾಕಕ್ ಹೋಗ್ಬೇಡಿ. ನಿಮ್ದೇನಾನ ಇದ್ರೆ ಸರ್ಕಾರದಿಂದ ಎಷ್ಟು ಕೊಡ್ತೀರಾ ಗ್ರಾಂಟ್ ಹೇಳಿ. ಆ ಬಿಲ್ ಬಂತಲ್ಲ ಈಗ ನಾವು ಕಾರ್ಮಿಕ ಇಲಾಖೆದು, ಅವರು ಅವ್ರ ಸರ್ಕಾರದಿಂದಾನು ಗ್ರಾಂಟ್ ಕೊಡ್ತಾ ಇದ್ದಾರೆ, ಪಬ್ಲಿಕ್ ಇಂದಾನು ಕಲೆಕ್ಟ್ ಮಾಡ್ತಾ ಇದ್ದಾರೆ.
ವೋಟಿಂಗ್ ಮಾಡ್ರಿ, ವೋಟಿಂಗ್ ಮಾಡ್ರಿ.
ಇದೇನಿಲ್ಲ, ಒನ್ ಸೈಡೆಡ್, ಇದು ಸರಿ ಇಲ್ಲ. ದಯವಿಟ್ಟು ಈ ಬಿಲ್ಲನ್ನು ವಾಪಸ್ ತಗೊಳ್ಳಿ.
ಒಂದು.